ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅತ್ಯಂತ ಕಷ್ಟಕರವಾಗಿದ್ದಂಥ ಮನುಷ್ಯನ ಬದುಕನ್ನು ಬಲು ಇಷ್ಟವಾಗಿಸಿ ಎತ್ತರಿಸಲು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಅವಿರತ ಶ್ರಮಿಸಿ ದಿವ್ಯ ಸಂದೇಶಗಳನ್ನು ಈ ನಾಡಿಗೆ ನೀಡಿದ ಬಸವಾದಿ ಶರಣರ ಸಚ್ಚಿಂತನೆಗಳನ್ನು ಸಹೃದಯಗಳಿಗೆ ತಲುಪಿಸಲು ಸದುದ್ದೇಶದಿಂದ ಆರಂಭಿಸಿರುವ arivu770 ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಬೆಂಬಲಿಸಿ ಹರಸಿ ಎಂಬ ಮನವಿಯೊಂದಿಗೆ ಇಂದಿನ ಚಿಂತನೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಚಿಂತನೆಯ ವಿಷಯ ವಚನಗಳಲ್ಲಿ ಸಂಸ್ಕೃತದ ಭಾಷೆಯ ಪ್ರಭಾವ ಅಥವಾ ಅವಶ್ಯಕತೆ. 12ನೇ ಶತಮಾನದಲ್ಲಿ ಗುರು basavanna ನವರು ಸ್ಥಾಪಿಸಿದಂಥ ಅನುಭವ ಮಂಟಪದಲ್ಲಿ 770 ಜನ ಅಮರಗಣಗಳು ಸೇರಿಕೊಂಡು ಸಂವಾದಗಳನ್ನು ನಡೆಸಿ ಅನುಭವದ ರಸಗಟ್ಟಿಗಳಾದ ವಚನ ಸಾಹಿತ್ಯವನ್ನು ಕಾಣಿಕೆಯಾಗಿ, ಉಡುಗೊರೆಯಾಗಿ, ಮುಂದಿನ ಬಳುವಳಿಯಾಗಿ ಮುಂದಿನ ತಲೆಮಾರುಗಳಿಗೆ ಕೊಟ್ಟು ಹೋಗಿದ್ದಾರೆ. ಇಂಥ ವಚನ ಸಾಹಿತ್ಯ ರಚನೆಯಾಗಿದ್ದು ಯಾರಿಂದ ಅಂತಂದರೆ, ಈ ನೆಲದ ಮಣ್ಣಿನ ಗುಣವನ್ನು ಹೊತ್ತು ಬೆಳೆದಂಥ ಶ್ರಮಿಕರ ಮತಿಯಿಂದ, ಶ್ರಮಿಕರ ಅನುಭಾವದಿಂದ, ಶ್ರಮಿಕರ ಒಂದು ಬುದ್ಧಿವಂತಿಕೆಯಿಂದ, ಅವರ ಜ್ಞಾನದಿಂದ, ಅವರ ಅನುಭಾವದಿಂದ ವಚನಗಳು ಅನುಭವ ಮಂಟಪದಲ್ಲಿ ರಚನೆಯಾದವು. ಇಂಥ ಅನುಭವ ಮಂಟಪದಲ್ಲಿ ರಚನೆಯಾದ ವಚನಗಳಿಗೆ ಭಾಷೆ ಯಾವುದು ಅಂದರೆ ಈ ನೆಲಮೂಲದ ಭಾಷೆ. ನೆಲಮೂಲದ ಭಾಷೆ ಅಂದರೆ ಎಲ್ಲರಿಗೂ ಅರ್ಥವಾಗುವಂಥ ಅಚ್ಚ ಕನ್ನಡದ ಭಾಷೆಯಲ್ಲಿ ಈ ಎಲ್ಲ ಸ್ವಚ್ಛ ಬೇಸಾಯಗಾರರು ಸ್ವಚ್ಛ ಚಾರಿತ್ರ್ಯದೊಂದಿಗೆ ಈ ಒಂದು ತಮ್ಮ ಅನುಭವದ ರಸಗಟ್ಟಿಗಳನ್ನು ಇಲ್ಲಿ ಇಳಿಸಿ ನಮ್ಮ ಪ್ರಶ್ನೆ. ಇವತ್ತು ಏನಾಗಿದೆ ಅಂದರೆ, ನಮ್ಮಲ್ಲಿ ಈಗ ಸಿಗ್ತಾ ಇರ್ತಕ್ಕಂಥ 23-24 ಸಾವಿರ ವಚನಗಳಲ್ಲಿ ಅನೇಕ ವಚನಗಳು ಸಂಸ್ಕೃತಮಯವಾಗಿವೆ. ಎಷ್ಟೋ ವಚನಗಳಲ್ಲಿ ಸಂಸ್ಕೃತದ ಶ್ಲೋಕದ ಆಧಾರದ ಮೇಲೆ ಇದು ಈ ರೀತಿ ಇದೆ, ಈ ತತ್ವ ಈ ರೀತಿ ಇದೆ ಅಂತ ಹೇಳುವುದನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಶರಣರು ಕಟ್ಟಿಕೊಟ್ಟಿದ್ದು ವೇದ ಸಾಹಿತ್ಯವನ್ನಲ್ಲ, ಪುರಾಣದ ಸಾಹಿತ್ಯವನ್ನಲ್ಲ. ಅವರು ಕಟ್ಟಿಕೊಟ್ಟಿದ್ದು ಅನುಭಾವ ಸಾಹಿತ್ಯ. ಅನುಭಾವ ಸಾಹಿತ್ಯ ಅಂದರೆ ಎಲ್ಲಿಂದ ಬರುತ್ತೆ ಅಂದರೆ, ಒಂದು ಫಿಸಿಕಲ್ ಎಕ್ಸ್ಪೀರಿಯನ್ಸ್, ಭೌತಿಕವಾದಂಥ ಅನುಭವ, ಸಾಮಾಜಿಕ ನೈತಿಕ ನೆಲೆಗಟ್ಟಿನಲ್ಲಿ ಬರ್ತಕ್ಕಂಥ ಅನುಭವದ ವಚನಗಳು. ಇನ್ನೊಂದೇನು ಅಂದರೆ ಸ್ಪಿರಿಚುವಲ್, ಅದು ಒಳಗಿನಿಂದ ಬರ್ತಕ್ಕಂಥ ಜ್ಞಾನದ ಅರಿವಿನ ಬೆಳಕು, ಒಳಗಿನಿಂದ ಬರ್ತಕ್ಕಂಥದ ಸ್ಫುರಣದ ಬೆಳಕು, ಆ ವಚನಗಳು. ಇಂಥ ಅನುಭಾವದ ವಚನಗಳು, ನೈತಿಕ ನೆಲೆಯ ವಚನಗಳು, ಸಾಮಾಜಿಕ ನೆಲೆಯ ವಚನಗಳು, ತಾತ್ವಿಕ ವಚನಗಳು, ಇವು ಶರಣರ ಮನದಾಳದ ಹೃದಯದ ಭಾವನೆಗಳನ್ನು ಮಿಡಿಯುವ ವಚನಗಳು.
ಆ ಭಾಷೆ ಅದು. ಇದು ನೆಲಮೂಲದ ಮಣ್ಣಿನಿಂದ ಬಂದಂಥ ಗುಣ. ಆ ಗುಣವನ್ನು, ಆ ಭಾಷೆಯನ್ನು, ಅದರ ಪರಿಪಕ್ವತೆಯನ್ನು, ಅದರ ನಿಷ್ಪತ್ತಿಯನ್ನು ವಚನಗಳ ರೂಪದಲ್ಲಿ ಅಕ್ಷರಗಳ ರೂಪದಲ್ಲಿ ಸೆರೆ ಹಿಡಿದರು ನಮ್ಮ ಶರಣರು. ಇವರುಗಳಿಗೆ ಈ ಸಂಸ್ಕೃತದ ಯಾವ ಲವಲೇಶವೂ ಬೇಕಾಗಿರಲಿಲ್ಲ. ಅಂತ ಅಂದರೆ ಆ ಸಂಸ್ಕೃತವನ್ನು ತೆಗೆದುಕೊಂಡು ಬಂದು ಇಲ್ಲಿ ತತ್ವವನ್ನು ಹೇಳಿ ಹೀಗೆ ಅಂತ ಹೇಳುವಂಥ ಅವಶ್ಯಕತೆ ಅವರಿಗೆ ಖಂಡಿತ ಇರಲಿಲ್ಲ. ಯಾಕೆ ಅಂದರೆ ಅವರು ಹೇಳ್ತಾ ಇರ್ತಕ್ಕಂಥ ಎಲ್ಲ ವಿಚಾರಗಳು ಯಾವುದು ಅಂದರೆ, ವೇದಗಳಲ್ಲಿ ಇರ್ತಕ್ಕಂಥ ವಿಚಾರಗಳನ್ನು, ಪುರಾಣಗಳಲ್ಲಿ ಇರ್ತಕ್ಕಂಥ ವಿಚಾರಗಳನ್ನು, ಹಿಂದಿನಿಂದ ಬಂದಂಥ ಆಗಮಗಳಿರ್ಬೋದು, ಎಲ್ಲ ಶಾಸ್ತ್ರಗಳಿರ್ಬೋದು, ತರ್ಕ, ಶ್ರುತಿ, ಸ್ಮೃತಿ, ಇಲ್ಲಿರ್ತಕ್ಕಂಥ ಎಲ್ಲ ವಿಚಾರಗಳನ್ನು ಕೂಲಂಕುಷವಾಗಿ ಅಧ್ಯಯನ ಮಾಡಿ ಅದರಲ್ಲಿ ಹುರುಳಿಲ್ಲ ಅಂತ ತಿಳಿದುಕೊಂಡು ತಾವು ಸ್ವಯಂ ವೇದ್ಯವಾಗಿ ತಮ್ಮ ಅಂತರಂಗದಿಂದ ತೆಗೆದಂಥ ಆ ಒಂದು ಜ್ಞಾನದ ಅರಿವಿನ ಬೆಳಕಿನ ಪ್ರಭೆಯನ್ನು ವಚನಗಳಲ್ಲಿ ಶರಣರು ಕೊಟ್ಟರೆ ಹೊರತು ಸಂಸ್ಕೃತದ ಟ್ರಾನ್ಸ್ಲೇಷನ್ಸ್ ಅಲ್ಲ. ಗುರು basavanna ನವರು ತಮ್ಮ ವಚನದಲ್ಲಿ ಹೇಳ್ತಾರೆ, ವೇದಕ್ಕೆ ಅಭೇದ್ಯನು, ಶಾಸ್ತ್ರಕ್ಕೆ ಅಭೇದ್ಯನು ಅಂತ ಹೇಳ್ತಾರೆ. ಇಂಥ ಅಭೇದ್ಯವಾದಂಥ ಆ ಶಿವದ ಪರಿಕಲ್ಪನೆ ಎಲ್ಲಿಂದ ಬಂತು ಅಂತಂದರೆ ಅದು ಸ್ಪಿರಿಚುಯಲ್, ಒಳಗಿನಿಂದ ಬಂತು, ಇಂಟ್ಯೂಷನ್, ಅನುಭಾವದ ಜ್ಞಾನ, ಅದು ಒಳಗಿನಿಂದ ಸ್ಫುರಣವಾದಂಥ ಜ್ಞಾನ ಅಂತ basavanna ನವರು ಹೇಳ್ತಾರೆ. ಅರಿವಿನ ಮಾರಿತಂದೆ ಶರಣರು ಒಂದು ಕಡೆ ಹೇಳ್ತಾ ಇದ್ದಾರೆ ತಮ್ಮ ವಚನದಲ್ಲಿ, ವೇದ ಪಾಠಕ ಶಾಸ್ತ್ರವನಿತ್ತು ಪುರಾಣ ಬಹುಶ್ರುತಿವಂತ ವಾಚಕ ಆಡಂಬರ ಭೇದಕ ಸಂಸ್ಕೃತ ಪ್ರಾಕೃತ ಅಪಭ್ರಂಶಿಕ ದೇಶಿಕ ಇವು ಮೊದಲಾದ ವಾಚಕ ಚಾರ್ವಾಕ ಮುಖಗಳಿಂದ ಹೋರುವ ಮಾಯಾವಾದದ ತೆರದವನಲ್ಲ. ಮೂಲಸಿದ್ಧಿ, ರಸಸಿದ್ಧಿ, ಅಂಜನಸಿದ್ಧಿ, ಅದೃಶ್ಯೀಕರಣ, ಕಾಯಸಿದ್ಧಿ ಇಂತಿ ಕುಟಿಲಂಗಳ ತೆರಕ್ಕೆ ಅಗೋಚರ ಅಪ್ರಮಾಣ ಅಂಗಲಿಂಗ ಸಂಬಂಧವಾದ ಶರಣನ ಇರವು ಎಂತೆಂದೆಡೆ ಶಬ್ದ ಹತ್ತದ ಅಲೇಖದಂತೆ, ಅನಿಲ ಮುಟ್ಟದ ಕುಂಪಟೆಯಂತೆ, ಶ್ರುತಿ ಮುಟ್ಟದ ಕಡ್ಡಿಯಂತೆ, ಕೈ ಮುಟ್ಟದ ಗತಿಯಂತೆ, ನಾಯಿ ಮುಟ್ಟದ ದಗ್ಧದಂತೆ, ಪವನ ಮುಟ್ಟದ ಪರ್ಣದಂತೆ ಭಾವ ಭ್ರಮೆಯೊಳಗಿದ್ದು ಇಲ್ಲದ ಶರಣನ ಇರವು ಸದಾಶಿವಮೂರ್ತಿ ಲಿಂಗದ ಅಂಗವು ತಾನೆ. ಇಲ್ಲಿ ಸ್ಪಷ್ಟವಾಗಿ ಈ ವಚನದಲ್ಲಿ ಹೇಳ್ತಾರೆ, ಈ ಸಂಸ್ಕೃತ ಪ್ರಾಕೃತ ಅಪಭ್ರಂಶಿಕ ಈ ತೆರನಾದಂತಲ್ಲ, ಇವಕ್ಕೆಲ್ಲ ಆ ಮಹಾ ಚೈತನ್ಯ ವಸ್ತು ನಿಲುಕೋದಿಲ್ಲ ಅಂತಕ್ಕಂಥ ಭಾವ. ಶರಣನು ಇವೆಲ್ಲವಕ್ಕೂ ಮೀರಿದಂಥವನು ಅಂತ ಯಾರು ಹೇಳ್ತಾ ಇರೋದು? ಅರಿವಿನ ಮಾರಿ ತಂದೆ ಶರಣರು 12ನೇ ಶತಮಾನದಲ್ಲಿ ಹೇಳ್ತಾ ಇದ್ದಾರೆ.
ಹಾಗಾಗಿ ವೇದಶಾಸ್ತ್ರ ನಿಘಂಟುಗಳೆಂಬುವಕ್ಕೆ ಭೇದಕನಲ್ಲ ಅಂತ ಇನ್ನೊಂದು ವಚನದಲ್ಲಿ ಹೇಳ್ತಾ ಇದ್ದಾರೆ ಪ್ರಭುದೇವರು. ವೇದ ಶಾಸ್ತ್ರ ಆಗಮ ನಿಘಂಟುಗಳೆಂಬುವಕ್ಕೆ ಭೇದಕನಲ್ಲ ಯಾರು? ಶಿವ ಅಂತಕ್ಕಂಥ ಮಹಾಚೈತನ್ಯ. ಅವೆಲ್ಲವುಗಳಿಗೂ ಅತೀತನ, ನಾದಕ್ಕೆ ಅತೀತ, ವೇದಕ್ಕೆ ಅತೀತ, ಶ್ರುತಿಗೆ ಅತೀತ, ಅಗಮ್ಯ ಅವಕ್ಕೆಲ್ಲವೂ ಕೂಡ ಅಂತ ಹೇಳ್ತಕ್ಕಂಥ ಶರಣರ ವಚನಗಳು. ಮತ್ತು ಅಂಬಿಗರ ಚೌಡಯ್ಯ ಶರಣರು ಒಂದು ಕಡೆ ತಮ್ಮ ಹೇಳ್ತಾರೆ, ಭಾಳ ದೊಡ್ಡ ವಚನ ಇದೆ ಇದು. ಅಯ್ಯ ನಾವು ಪರಮ ವಿರಕ್ತರು ಅಂತ ಪ್ರಾರಂಭವಾಗುವ ಈ ವಚನದಲ್ಲಿ ಮಧ್ಯದ ಭಾಗ ಹೀಗಿದೆ. ಸಂಸ್ಕೃತ ಗೀರ್ವಾಣ ಭಾಷೆಯ ಮೀಸೆಯ ಬೋಳಿಸಿಕೊಂಡು ಕೈಪವ ಧರಿಸಿ ಸಂಸ್ಕೃತ ಗೀರ್ವಾಣ ಭಾಷೆಯ ಕಲಿತು ಕಾಕು ಕುಟಿಲ ಕುಹಕದ ಗಾಳಿ ಪೂಜೆಯಿಂದ ಬಂದ ಸುಡಗಾಡು ಸಿದ್ದಯ್ಯಗಳಂತೆ ಗಿಡಮೂಲಿಕೆಗಳು ತಂತ್ರ ಮಂತ್ರ ಯಂತ್ರದ ಭಾಷೆ ಅಂತ ಹೀಗೆ ಹೇಳ್ಕೊಳ್ತಾ ಹೋಗ್ತಾರೆ ಮುಂದೆ. ಈ ಥರದವನೆಲ್ಲ ನಮ್ಮ sharana ಅಂತ ಹೇಳಲಿಕ್ಕೆ ಈ ವಚನವನ್ನು ಉಪಯೋಗಿಸ್ಕೊಂಡಿದ್ರು. ಈ ವಚನದಲ್ಲಿ ಅದನ್ನು ಹೇಳ್ತಾ ಇದ್ದಾರೆ ಮಡಿವಾಳ ಮಾಚಯ್ಯ ಶರಣರು. ಹೀಗೆ ವಚನಗಳಲ್ಲಿ ಸಂಸ್ಕೃತವನ್ನು ಉಪಯೋಗಿಸುವ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದು. ಇದು ಯಾಕೆ ಅಂತಂದರೆ ಅನುಭಾವ ಸಾಹಿತ್ಯ. ಆದರೆ ಇವತ್ತು ವಚನಗಳಲ್ಲಿ ಇರ್ತಕ್ಕಂಥದ್ದು ಅನೇಕ ಉರಿಲಿಂಗ ಪೆದ್ದಿ ಶರಣರ ವಚನ ತೆಗೆದುಬಿಟ್ರಂತೂ ಸಂಸ್ಕೃತಮಯ ಆಗಿಬಿಟ್ಟಿದೆ. ಕನ್ನಡ ಹುಡುಕಬೇಕು ಆ ವಚನದೊಳಗೆ ಅಷ್ಟು ನಮಗೆ ಆಶ್ಚರ್ಯ ಆಗುತ್ತೆ. ಉರಿಲಿಂಗ ಪೆದ್ದಿ ಶರಣರು ಈ ರೀತಿ ಆದಂಥ ಸಂಸ್ಕೃತವನ್ನು ಅದು ಯಾವಾಗ ಕಲ್ತ್ಕೊಂಡ್ರು ಅಂತ. ಇವೆಲ್ಲವೂ ಕೂಡ ಈ ರೀತಿಯಾಗಿ ವಿದ್ವಾಂಸರು ಏನು ಹೇಳ್ತಾರೆ ಅಂತಂದರೆ, ಇದರಲ್ಲಿ ಸಂಶೋಧನೆಯನ್ನು ಮಾಡಿರ್ತಕ್ಕಂಥ ವಿದ್ವಾಂಸರು ಇವೆಲ್ಲವೂ ಕೂಡ ಪ್ರಕ್ಷಿಪ್ತ ವಚನಗಳು ಅಂತ ಹೇಳ್ತಾ ಇದ್ದಾರೆ. ಎಷ್ಟೋ ವಚನಗಳು ಪ್ರಕ್ಷಿಪ್ತಗೊಂಡಿವೆ, ಮೂಲ ವಚನಗಳಿಗೆ ಸೇರಿಸಿ ಸೇರಿಸಿ ಸಂಸ್ಕೃತವನ್ನು ಸಂಸ್ಕೃತಮಯ ಮಾಡಿಬಿಟ್ಟಿದ್ದಾರೆ. ಅವು ಕನ್ನಡಮಯ ಆಗಿರಬೇಕಾಗಿತ್ತು ವಚನಗಳು. ಹಾಗೆ ಇಲ್ಲಿ ಇನ್ನು ಕೆಲವು ಕಡೆ ಏನು ಮಾಡಿದ್ದಾರೆ, ಇಂಥ ವಚನಗಳಲ್ಲಿ ಸಂಸ್ಕೃತದ ಅನಾವಶ್ಯಕತೆ ಇತ್ತು. ಹಾಗೆ ಶರಣರು ಸಂಸ್ಕೃತವನ್ನು ತಂದು ಇಲ್ಲಿ ಹೇಳೋದಾಗಿದ್ದರೆ, ವೇದವನ್ನು ಆಗಮವನ್ನು ತಂದು ನಮಗೆ ಟ್ರಾನ್ಸ್ಲೇಟ್ ಮಾಡಿ ಹೇಳೋದಾಗಿದ್ದರೆ ಅನುಭವ ಮಂಟಪ ಏನಕ್ಕೆ ಬೇಕಾಗಿತ್ತು? ಅಲ್ಲಿ ಚರ್ಚೆ ಚಿಂತನೆ ನಡೆಯೋದು ಏನಕ್ಕೆ ಬೇಕಾಗಿತ್ತು? ಅನುಭವ ಸಾಹಿತ್ಯ ಏನಕ್ಕೆ ಬೇಕಾಗಿತ್ತು? ವೇದಗಳಲ್ಲಿ ಆಗಮಗಳಲ್ಲಿ ಇದ್ದದ್ದನ್ನೇ ಇಲ್ಲಿ ನೇರವಾಗಿ basavanna ವ್ರು ಹೇಳ್ಬಿಡ್ಬೋದಾಗಿತ್ತು. ಅವರು ಎಲ್ಲ ತಮ್ಮ ಅರಮನೆಯಲ್ಲಿ ಕೂತ್ಕೊಂಡು ಬರೆದ್ಬಿಟ್ಟು ಇದು ಶಾಸ್ತ್ರ, ಇದು ಸಂಪ್ರದಾಯ ಅಂತ. ಆದರೆ basavanna ಇದು ನಮ್ಮದು ಅನುಭವ ಮಂಟಪದ ಸಂಸ್ಕೃತಿ, ಅನುಭಾವದ ಮೂಸೆಯಿಂದ ಅರಳಿರ್ತಕ್ಕಂಥ ವಚನ ಸಾಹಿತ್ಯ. ಇಲ್ಲಿ ಸಂಸ್ಕೃತಕ್ಕೆ ಯಾವುದೇ ಪ್ರಾಧಾನ್ಯತೆ ಇಲ್ಲ ನಮ್ಮ ಈ ವಚನ ಸಾಹಿತ್ಯದಲ್ಲಿ. ಹಾಗಾಗಿ ಇಲ್ಲಿ ಬಸವಣ್ಣರದೊಂದು ವಚನ ಇದೆ ನೋಡಿ ಇಲ್ಲಿ. ನೀವು ಹಿರಿಯರೆಂಬಿರಿ, ಕರ್ಮಿಗಳು ನೀವು ಕೇಳಿರಿ, ನಿಮ್ಮ ವೇದ ಶಾಸ್ತ್ರಗಳು ಆರ ಹೊಗಳುತ್ತಿದ್ದಾವು, ಓಂ ದ್ಯಾವ ಭೂಮಿ ಜನಯನ್ ದೇವ ಏಕ ಎಂದು ಶ್ರುತಿ ಸ್ಮೃತಿಗಳು ಸಾರುತ್ತಿದ್ದಾವು. ವರ್ಣಾನಾಂ ಬ್ರಾಹ್ಮಣೋ ಗುರು ಎಂಬುದು ಹುಸಿ, ವರ್ಣಾನಾಂ ಗುರು ನಮ್ಮ ಕೂಡಲ ಸಂಗನ ಶರಣರು. ಇಂಥ ಕಡೆ ಸಂಸ್ಕೃತವನ್ನು ಉಪಯೋಗಿಸ್ಕೊಂಡಿದ್ದಾರೆ basavanna ವರು. ತತ್ವವನ್ನು ಹೇಳಲಿಕ್ಕೆ ಸಂಸ್ಕೃತವನ್ನು ಉಪಯೋಗಿಸ್ಕೊಳ್ಳಿಲ್ಲ, ಅನುಭಾವವನ್ನು ಹೇಳಲಿಕ್ಕೆ ಸಂಸ್ಕೃತವನ್ನು ಉಪಯೋಗಿಸ್ಕೊಳ್ಳಿಲ್ಲ. ಎಲ್ಲಿ ಸಂಸ್ಕೃತದ ಎಲ್ಲಿ ಇದರಲ್ಲಿ ಅದರಲ್ಲಿ ವೇದಗಳಲ್ಲಿ ಆಗಮಗಳಲ್ಲಿ ಏನೇನು ತೊಂದರೆ ಇದೆ ಅಂತ ಹೇಳಲಿಕ್ಕೆ ಈ ಥರದ ಸಂಸ್ಕೃತ ಶ್ಲೋಕವನ್ನು ಉಪಯೋಗಿಸ್ಕೊಂಡ್ರು. ವರ್ಣಾನಾಂ ಬ್ರಾಹ್ಮಣೋ ಗುರು ಎಂಬುದು ಹುಸಿ, ವರ್ಣಾನಾಂ ಗುರು ನಮ್ಮ ಕೂಡಲ ಸಂಗನ ಶರಣರು ಅಂತ ಹೇಳಲಿಕ್ಕೆ ಇಂಥ ಕಡೆ ಸಂಸ್ಕೃತ ವಾಕ್ಯವನ್ನು ಒಂದೊಂದು ಕಡೆ ಉಪಯೋಗಿಸ್ಕೊಂಡಿದ್ದಾರೆ. ಅದು ಬಿಟ್ಟರೆ ಇಡೀ ತತ್ವವನ್ನು ಹೇಳಲಿಕ್ಕೆ ಸಂಸ್ಕೃತ ಉಪಯೋಗಿಸ್ಕೊಂಡಿದ್ದಿದ್ರೆ ನಮಗೆ ಅನುಭವ ಮಂಟಪವೇ ಬೇಕಾಗಿರಲಿಲ್ಲ ಅವತ್ತು ಬಸವಣ್ಣವ್ರು ಕಟ್ಟೋದು. ಬಸವಣ್ಣವ್ರಿಗೆ ಅನುಭವ ಮಂಟಪ ಬೇಕೇ ಆಗಿರಲಿಲ್ಲ, ಹಾಗೇ ಕೊಟ್ಬಿಡೋರು ಎಲ್ಲವನ್ನು ಆಗಮದಿಂದ ತಂದು. ಹಾಗಾಗಿ ಯಾವತ್ತಿಗೂ ಕೂಡ ತತ್ವದ ವಿಚಾರ ಅಲ್ಲಿ ತತ್ವ ಮತ್ತು ಅನುಭವ ಇದ್ದಿದ್ರೆ ಬಸವಣ್ಣವರ ಬಸವರಸ, ಬಾಲಕ ಬಸವರಸ ಬಸವಣ್ಣನವರಾಗಿ ಬರ್ತಕ್ಕಂಥ ಅವಶ್ಯಕತೆಯೇ ಇರ್ತಾ ಇರಲಿಲ್ಲ ಯಾವತ್ತು. ಅಲ್ಲಿ ಅನುಭವದ ನೆಲೆ ಇದ್ದಿದ್ರೆ. ಅಲ್ಲಿ ಅನುಭವ ಇಲ್ಲ, ಅಲ್ಲಿ ಅನುಭವದ ನೆಲೆ ಇಲ್ಲದ್ದಕ್ಕೆ ಇಲ್ಲಿ ಅನುಭಾವಿಗಳನ್ನು ಬಸವಣ್ಣನವರು ಸೃಷ್ಟಿಸಿದರು. ಅದು ಎಲ್ಲಿ? ಅಚ್ಚ ಕನ್ನಡದ ಭಾಷೆಯಲ್ಲಿ ಸೃಷ್ಟಿಸಿದರು ಅಂತಕ್ಕಂಥದ್ದು ಅತ್ಯಂತ ಪ್ರಮುಖವಾದಂಥ ವಿಚಾರ. ಸಂಸ್ಕೃತವನ್ನು ಹೇಗೆ ನಮ್ಮ ಈ ವಚನ ಸಾಹಿತ್ಯದ ಒಳಗಡೆ ತುರುಕಿದ್ದಾರೆ ಅಂತ ನಾವು ನೋಡೋಕ್ಕೆ ಹಲವಾರು ರೀತಿ ಹೇಳ್ಬೋದು. ಕೆಲವು ಕಡೆ ಒಂದೊಂದು ಸಾಲನ್ನು ಸೇರಿಸಿರ್ತಾರೆ, ಇನ್ನೊಂದು ಕಡೆ ಅದನ್ನೇ ಇಡೀ ತದ್ದು ಮಧ್ಯದಲ್ಲಿ ಸೇರಿಸ್ಬಿಟ್ಟು ಇಡೀ ಸಂಸ್ಕೃತ ಸೇರಿಸ್ಬಿಟ್ಟು ಇಂತೆಂದುದಾಗಿ ಹೀಗೆ ಅಂದ್ಬಿಟ್ಟು ಕನ್ನಡದಲ್ಲಿ 2-4 ಲೈನ್ ಹೇಳಿರ್ತಾರೆ. ಉರಿಲಿಂಗ ಪೆದ್ದಿ ಶರಣರ ವಚನಗಳಲ್ಲಿ ಅವುಗಳನ್ನ ನಾವು ಕಾಣ್ಬೋದು. ಬಸವಣ್ಣನವ್ರದ್ದು ಒಂದು ವಚನ ಇದೆ ನೋಡಿ, ಎಷ್ಟು ಸ್ಪಷ್ಟವಾಗಿದೆ, ಅದನ್ನು ಯಾವ ರೀತಿ ಕುಲಗೆಡಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅಂತ. ಹೊಲೆಗಂಡಲ್ಲದೆ ಪಿಂಡದ ನೆಲೆಗೆ ಆಶ್ರಯವಿಲ್ಲ, ಜಲಬಿಂದುವಿನ ವ್ಯವಹಾರ ಒಂದೇ, ಆಸೆ ಆಮಿಷ ರೋಷ ಹರುಷ ವಿಷಯಾದಿಗಳೆಲ್ಲ ಒಂದೇ, ಏನ ನೋದಿ ಏನ ಕೇಳಿ ಏನು ಫಲ, ಕುಲಜನೆಂಬುದಕ್ಕೆ ಆವುದು ದೃಷ್ಟ. ಇಲ್ಲಿ ಎರಡು ಸಂಸ್ಕೃತ ಸಾಲು ಸೇರಿಸಿದರು. ಸಪ್ತಧಾತು ಸಮಂ ಪಿಂಡಂ ಸಮಯೋನಿ ಸಮುದ್ಭವಂ ಆತ್ಮಜೀವ ಸಮಾಯುಕ್ತಂ ವರ್ಣಾನಾಂ ಕಿಂ ಪ್ರಯೋಜನಂ ಎಂದುದಾಗಿ ಕಾಸಿ ಕಮ್ಮಾರನಾದ ಬೀಸಿ ಮಡಿವಾಳನಾದ ಹಾಸನಿಕ್ಕಿ ಸಾಲಿಗನಾದ ವೇದವನೋದಿ ಹಾರುವನಾದ ಕರ್ಣದಲ್ಲಿ ಜನಿಸಿದವರುಂಟೇ ಜಗದೊಳಗೆ, ಇದು ಕಾರಣ ಕೂಡಲ ಸಂಗಮ ದೇವ ಲಿಂಗಸ್ಥಲವನರಿದವನೇ ಕುಲಜನು ಅಂತ ಹೇಳಿಬಿಟ್ರು. ಈ ವಚನದಲ್ಲಿ ಆ ಎರಡು ಸಂಸ್ಕೃತ ಸಾಲು ತೆಗೆದುಬಿಡ್ರಿ, ವಚನಕ್ಕೆ ಯಾವ ರೀತಿ ಆಗುತ್ತೆ ಏನಾಗುತ್ತೆ ಅಂತ ನೋಡೋಣ. ಹೊಲೆಗಂಡಲ್ಲದ ಪಿಂಡದ ನೆಲೆಗೆ ಆಶ್ರಯವಿಲ್ಲ, ಜಲಬಿಂದುವಿನ ವ್ಯವಹಾರ ಒಂದೇ, ಆಸೆ ಆಮಿಷ ರೋಷ ಹರುಷ ವಿಷಯಾದಿಗಳೆಲ್ಲ ಒಂದೇ, ಏನ ನೋದಿ ಏನ ಕೇಳಿ ಏನು ಫಲ, ಕುಲಜನೆಂಬುದಕ್ಕೆ ಆವುದು ದೃಷ್ಟ. ಇಲ್ಲಿ ತನಕ ಯಾವುದು ಕೂಡ ಸಮಸ್ಯೆ ಇಲ್ಲ. ಈ ಎರಡು ಸಾಲು ತೆಗೆದುಬಿಡೋಣ, ಸಪ್ತಧಾತು ಸಮಂ ಪಿಂಡಂ ಅನ್ನೋದು. ಕುಲಜನೆಂಬುದಕ್ಕೆ ಆವುದು ದೃಷ್ಟ, ಕಾಸಿ ಕಮ್ಮಾರನಾದ ಬೀಸಿ ಮಡಿವಾಳನಾದ ಹಾಸನಿಕ್ಕಿ ಸಾಲಿಗನಾದ ವೇದವನೋದಿ ಹಾರುವನಾದ ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ, ಇದು ಕಾರಣ ಕೂಡಲ ಸಂಗಮ ದೇವ ಲಿಂಗಸ್ಥಲವನರಿದವನೇ ಕುಲಜನು ಅಂತ. ಆ ಸಂಸ್ಕೃತದ ಸಾಲು ಯಾವುದಕ್ಕೂ ಇಲ್ಲಿ ನಿಷ್ಪ್ರಯೋಜಕ.
ಸುಮ್ಮನೆ ಅಲ್ಲಿ ಇದೆ ಅಂತೇಳಿ ಇಲ್ಲಿ ಸೇರಿಸಿರೋದು. ಅಲ್ಲಿ ಇದೆಯೋ ಬಿಟ್ಟಿದೆಯೋ ಗೊತ್ತಿಲ್ಲ, ಆದರೆ ಇಲ್ಲಂತೂ ಸೇರಿಸ್ಬಿಟ್ಟಿದ್ದಾರೆ. ಯಾಕೆಂದರೆ ಅದು ಇಲ್ಲಿ ಯಾವುದೇ ರೋಲ್ ಪ್ಲೇ ಮಾಡ್ತಾ ಇಲ್ಲ ಈ ವಚನದಲ್ಲಿ. ಈ ರೀತಿಯಾಗಿ ತಂದು ತಂದು ಮಧ್ಯದಲ್ಲಿ ಸಂಸ್ಕೃತವನ್ನು ಸೇರಿಸ್ಬಿಟ್ರು. ಯಾಕೆ ಅಂದರೆ ಇಲ್ಲಿ ವಚನ ಸಾಹಿತ್ಯ ಆಗಮಗಳಿಂದ ತಂದುಕೊಂಡು ಬಂದಂಥದ್ದು, ಅಲ್ಲಿಂದ ಕಲಿತು ಇಲ್ಲಿ ಕನ್ನಡದಲ್ಲಿ ಬರೆದಿರ್ತಕ್ಕಂಥ ವಚನ ಅಂತಕ್ಕಂಥ ವಿಚಾರವನ್ನು ಅವಿಚಾರವನ್ನಾಗಿ ಮಾಡಬೇಕಾಗಿತ್ತು, ಕೃತ್ಯವನ್ನು ಕುಕೃತ್ಯ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ಈ ರೀತಿ ಸಂಸ್ಕೃತವನ್ನು ಕನ್ನಡದೊಳಗೆ ಹೆಣೆದು ಇಲ್ಲಿ ಪೋಣಿಸಿದ್ದಾರೆ ಅಂಥದ್ದು ವಚನ ಸಾಹಿತ್ಯದ ಸಾಲುಗಳಲ್ಲಿ ಸೇರಿಸಿದ್ದಾರೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗ್ತಾ ಇದೆ. ಹಾಗಾಗಿ ನಾವು ಓದುಗರು ಏನು ಮಾಡಬೇಕು ಅಂದರೆ, ಈ ಸಂಸ್ಕೃತ ಎಲ್ಲಿ ಬರುತ್ತೋ ಆ ಸಂಸ್ಕೃತವನ್ನು ಬಿಟ್ಟುಬಿಡಬೇಕು. ಕನ್ನಡ ಎಷ್ಟು ಸ್ಪಷ್ಟವಾಗಿದೆಯೋ ಆ ಕನ್ನಡದ ವಿಚಾರವನ್ನು ಅಷ್ಟೇ ಇಟ್ಕೊಂಡು ಓದಬೇಕು. ಯಾಕೆ ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ನಮ್ಮಲ್ಲಿ ಭಾವನೆ ಬರಬಾರ್ದು, ಆಗಮಗಳಲ್ಲಿ ಬಂದಿದೆಯಂತೆ, ಇಲ್ಲಿದೆಯಂತೆ, ಅಲ್ಲಿದೆ ಅಂತ. ಆಗಮಗಳಲ್ಲೂ ಇಲ್ಲ, ಪುರಾಣಗಳಲ್ಲೂ ಇಲ್ಲ, ವೇದಗಳಲ್ಲೂ ಇಲ್ಲ. ಅಲ್ಲೆಲ್ಲ ಇದ್ದಿದ್ದರೆ ವಚನ ಸಾಹಿತ್ಯ ಇವತ್ತು ಇರ್ತಾ ಇರಲಿಲ್ಲ. ಇದಿಷ್ಟು ಸ್ಪಷ್ಟ. ಅವು ಸರಿ ಇದ್ದಿದ್ರೆ, ಅಲ್ಲಿ ಸರಿ ಇದ್ದಿದ್ರೆ ಇದು ವಚನ ಸಾಹಿತ್ಯ ಇರ್ತಾ ಇರಲಿಲ್ಲ. ಅಲ್ಲಿ ಸರಿ ಇಲ್ಲದೇ ಇರುವುದಕ್ಕೆ ವಚನ ಸಾಹಿತ್ಯ ಹುಟ್ಟಿರ್ತಕ್ಕಂಥದ್ದು. ಇದನ್ನು ಇಷ್ಟು ನಮ್ಮ ಗಮನದಲ್ಲಿ ಇದ್ದುಬಿಟ್ರೆ ವಚನ ಸಾಹಿತ್ಯವನ್ನು ನಾವು ನಮ್ಮಷ್ಟಕ್ಕೆ ನಾವೇ ಶುದ್ಧೀಕರಿಸಿಕೊಂಡು ನಾವು ಓದಲಿಕ್ಕೆ ಬರ್ತಾ ಇದೆ. ಇದಿಷ್ಟು ಸಂಸ್ಕೃತ ಕನ್ನಡದಲ್ಲಿ ಯಾಕೆ ಬಂತು, ಹೇಗೆ ಬಂತು ಅಂತಕ್ಕಂಥ ನನ್ನ ಒಂದು ಅಭಿಪ್ರಾಯ. ತಮ್ಮ ಅಭಿಪ್ರಾಯಗಳನ್ನು ಕೂಡ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣ ಶರಣಾರ್ಥಿ.